ದೇಶಾದ್ಯಂತ ಸಾಮಾಜಿಕ, ಆರ್ಥಿಕ ಜನಸಂಖ್ಯೆ ಪ್ರಮಾಣ, ಕೈಗಾರಿಕಾ ಮತ್ತು ಕೃಷಿ ಅಂಕಿಅಂಶಗಳ ಸಮೀಕ್ಷೆಯ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ವಲಯ ಮಟ್ಟದ ಒಂದು ದಿನದ ಕಾರ್ಯಾಗಾರ ಏರ್ಪಡಿಸಲಾಗಿತ್ತು. ಕೇಂದ್ರ ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯದ ಕ್ಷೇತ್ರ ಕಾರ್ಯಾಚರಣೆ ವಿಭಾಗದ ಅಪರ ಮಹಾನಿರ್ದೇಶಕ ಸಿದ್ದಾರ್ಥ ಕುಂದು ಕಾರ್ಯಕ್ರಮ ಉದ್ಘಾಟಿಸಿದರು.
Program implement.
ಸಚಿವಾಲಯದ ಉಪಮಹಾನಿರ್ದೇಶಕ ಆರ್. ಮನೋಹರ್ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಂತರ ಸಿದ್ದಾರ್ಥ ಕುಂದು ಕಾರ್ಪೊರೇಟ್ ಸೇವಾ ವಲಯದ ಉದ್ದಿಮೆಗಳ ವಹಿವಾಟು ಕುರಿತು ಎರಡು ಹಂತಗಳಲ್ಲಿ ವಲಯವಾರು ಸಮೀಕ್ಷೆ ನಡೆಸಲು ತೀರ್ಮಾನಿಸಲಾಗಿದೆ. ಇದಕ್ಕೆ ಪೂರಕವಾಗಿ ಪ್ರಾಯೋಗಿಕ ಸಮೀಕ್ಷೆ ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆಯಡಿಯಲ್ಲಿ ಸಮೀಕ್ಷೆ ನಡೆಯುತ್ತಿದೆ. ಈ ಸಮೀಕ್ಷಾ ಕಾರ್ಯಕ್ಕೆ ಕಾರ್ಪೊರೇಟ್ ಸಂಸ್ಥೆಗಳ ಅಧಿಕಾರಿಗಳು ಹಾಗೂ ರಾಜ್ಯ ಸರ್ಕಾರದ ಅಧಿಕಾರಿಗಳ ಸಹಕಾರ ಅತ್ಯಗತ್ಯ ಎಂದು ಹೇಳಿದರು.
Usually, before launching a big survey, we always conduct a pilot study to see whether when we launch the big survey that will be successful. So this is the pilot survey on annual survey of service sector enterprises. Annual survey service sector enterprises essentially those organized units which are engaged in generation of service.
ಇದ್ರದ್ದು ಮಿಕ್ಕಿದ್ದನ್ನೆಲ್ಲ ನಾವು ಡೆಲ್ಲಿನಲ್ಲಿ
R. Manohar, national sample survey ಕಚೇರಿ ದೇಶಾದ್ಯಂತ ಕಾರ್ಪೊರೇಟ್ ಸೇವಾ ವಲಯದ ಉದ್ದಿಮೆಗಳಿಗೆ ಪೂರಕವಾಗಿ ಪ್ರಾಯೋಗಿಕ ಸಮೀಕ್ಷೆ ನಡೆಸಿದೆ. ಇದನ್ನು ಪರಿಶೀಲಿಸಿದ ಬಳಿಕ ಪ್ರತಿ ವರ್ಷ ಎಲ್ಲ 6 ವಲಯಗಳಲ್ಲೂ ಸಮೀಕ್ಷಾ ಕಾರ್ಯ ಕೈಗೊಳ್ಳಲಾಗುವುದು ಎಂದರು.
ಅಧಿಕಾರಿಗಳು ಅಲ್ಲಿ ಹೋಗ್ಬಿಟ್ಟು ಅದನ್ನು ಸಂಗ್ರಹಿಸ್ಬೇಕಾದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡಬೇಕಾಗುತ್ತೆ. ಈ ಟ್ರೈನಿಂಗ್ ಕೊಟ್ಟಿದ್ದೀವಿ. ಅದರಲ್ಲಿ ಈಗ ನಾವೇನಂದರೆ ಟ್ಯಾಬ್ಲೆಟ್ನಲ್ಲೇ ನಾವು ಇದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈ ಟ್ಯಾಬ್ಲೆಟ್ನಲ್ಲಿ ನಾವು ಆಗಲೇ ನಮ್ಮ NSS ಅವರೇ ತಯಾರು ಮಾಡಿರೋಂಥ ಸಾಫ್ಟ್ವೇರ್ನಲ್ಲಿ ಇದನ್ನು ಪ್ರಯೋಗ ಮಾಡ್ತಾಯಿದ್ದೀವಿ. ಇದು ಏನಾದರೂ ಪರಿಣಾಮ ಇದರಲ್ಲಿ ಚೆನ್ನಾಗಿ ಬಂದರೆ ವರ್ಷ ವರ್ಷ ಮಾಡ್ತೀವಿ.